ಲೋಕಾಯುಕ್ತದಿಂದ ಮೂಡ ತನಿಖೆ ಚುರುಕು, ಸಿದ್ದರಾಮಯ್ಯಗೆ ನೋಟಿಸ್ ಕೊಟ್ಟು ವಿಚಾರಣೆ ಸಾಧ್ಯತೆ. ಇತ್ತ ಕಾನೂನು ಹೋರಾಟಕ್ಕೆ ಸಜ್ಜಾದ ಸಿಎಂ. ಸಿಬಿಐ ತನಿಖೆಗೆ ರಾಜ್ಯ ಸರ್ಕಾರದ ಅನುಮತಿ ವಿಚಾರ, ಪರ್ಮಿಷನ್ ತಗೊಂಡ್ರೆ ಸಿಎಂ ಬಚಾವಾಗ್ತಾರೆ ಅಂತಲ್ಲ, ನೇರವಾಗಿ ತನಿಖೆಗಿಳಿಯುವ ಬದಲು ಅನುಮತಿ ಪಡಿಬೇಕು ಎಂದ್ರು ಪರಂ. ಶಿಕ್ಷಣ ಸಚಿವರು ಸಿಎಂ ನೋಡ್ಲೇಬೇಕಾದ ಅವ್ಯವಸ್ಥೆ ಇದು. ವಿದ್ಯಾರ್ಥಿಗಳಿಗೆ ಬಿಸಿಯೂಟದಲ್ಲಿ ಕೂದಲು, ಕಲ್ಲು, ಹುಳ ಭಾಗ್ಯ. ಅನೈಮರ್ಯ ಪ್ರಶ್ನೆ ಮಾಡಿದ್ರೆ ಅಡುಗೆ ಸಿಬ್ಬಂದಿ ದರ್ಬಾರ್. ಮಧ್ಯಪ್ರದೇಶದಲ್ಲಿ ವರುಣನ ಅಬ್ಬರಕ್ಕೆ ಗೋಡೆ ಕುಸಿತ, ಇಬ್ಬರು ಸಾವು, ನಾಲ್ವರು ಅವಶೇಷಗಳಡಿ ಸಿಲುಕಿರುವ ಶಂಕೆ. ಭದ್ರತಾ ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯಾಚರಣೆ ಮುಂದುವರಿಕೆ. ಭಾರತ ಬಾಂಗ್ಲಾ ನಡುವಿನ ಎರಡನೇ ಟೆಸ್ಟ್ ಪಂದ್ಯ ಕಾನ್ಪುರದಲ್ಲಿ ಭಾರೀ ಮಳೆ, 35 ಓವರ್ಗೆ ದಿನದಾಟ ಅಂತ್ಯ. ಇಂದಿನ ಟೆಸ್ಟ್ ಪಂದ್ಯಕ್ಕೂ ಮಳೆ ಅಡ್ಡಿಯಾಗುವ ಸಾಧ್ಯತೆ.